ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ ಹಾಗೂ ನಮ್ಮ ಸತ್ಯದರ್ಶನ ಚಾನಲ್ಗೆ ಸ್ವಾಗತ. ನಂಬಿಕೆಯೇ ದೇವರು, ನಂಬಿಕೆಯೇ ಜೀವನ. ಯಾವುದೇ ಒಂದು ಕೆಲಸ ಮಾಡ್ಬೇಕಂತಂದ್ರು ಆ ಕೆಲಸದ ಮೇಲೆ ನಮಗೇನು ಇರ್ಬೇಕಾಗ್ತತಿ ಅಂದ್ರೆ ದೃಢವಾದ ನಂಬಿಕೆ ಇರ್ಬೇಕಾಗ್ತತಿ. ಆ ಕೆಲಸ ನಮಗೆ ಎಷ್ಟರ ಮಟ್ಟಿಗೆ, ನಮ್ಮಿಂದ ಎಷ್ಟರ ಮಟ್ಟಿಗೆ ಮಾಡೋಕ್ಕಾಗ್ತೈತೋ ಇಲ್ಲೋ ಅದು ಪ್ರಶ್ನೆ ಆಗಂಗಿಲ್ಲ. ಆದ್ರೆ ಮೊದಲು ನಾವು ಮಾಡೋ ಕೆಲಸದ ಮೇಲೆ ದೃಢವಾದ ನಂಬಿಕೆಯನ್ನು ಇಡೋದನ್ನು ನಾವೆಲ್ಲ ಕಲಿಬೇಕು. ಅದಕ್ಕೆ ಒಂದು ಮಾತಂತಾರೆ ಹಿರಿಯರೆಲ್ಲ, ಒಂದು ಮಾತಂತಾರು, ಗಟ್ಟಿ ಆದಾಗ ದೇವ್ರ ಬೆಟ್ಟ ಹಾಕನು ಅಂಥೇಳಿ. ಆ ಗಟ್ಟಿ ಆಗೋದಂದ್ರೆ ಏನ್ರಿ ಅಂತಂದ್ರೆ ನಂಬಿಕೆ ಇಡೋದು. ನಾವು ಯಾವುದೇ ಕೆಲಸ ಮಾಡಲಿ, ಆ ಕೆಲಸದ ಮೇಲೆ ನಮಗೇನಿರ್ಬೇಕ್ರಿ ಅಂತಂದ್ರೆ ದೃಢವಾದ ನಂಬಿಕೆ ಇರಬೇಕು. ಉದಾಹರಣೆಗೆ ಈ ಸಣ್ಣ ಸಣ್ಣ ಮಕ್ಕಳು ಶಾಲೆಗೆ ಹೋಗಕ್ಕೆ ಶುರು ಮಾಡ್ತಾವೆ. ಶುರು ಮಾಡಿದ ಕೂಡಲೇ ಅವ್ರಿಗೇನೂ ಗೊತ್ತಿರಂಗಿಲ್ಲ, ಅಕ್ಷರ ಜ್ಞಾನ ಗೊತ್ತಿರಂಗಿಲ್ಲ, ಕಮ್ಯುನಿಕೇಷನ್ ಸ್ಕಿಲ್ಸ್ ಗೊತ್ತಿರಂಗಿಲ್ಲ, ಹೊರಗಿಂದ ಏನೈತಿ, ಪರಿಸರ ಏನೈತಿ, ಸಮಾಜ ಏನೈತಿ ಅನ್ನೋದು ಗೊತ್ತಿರಂಗಿಲ್ಲ. ಆದ್ರೆ ಅವ್ರಿಗೆ ಏನು ಒಂದು ನಂಬಿಕೆ, ಅವ್ರ ಮೇಲೆ ಅವ್ರಿಗೆ ಒಂದು ಏನು ನಂಬಿಕೆ ಇರ್ತತ್ರಿ ಅಂತಂದ್ರೆ, ಹಾಂ ನಾನು ಶಾಲೆಗೆ ಹೊಂಟ್ನಿ ಅಂದ್ರೆ ಶಾಣೆ ಆಕ್ಕೇನಿ, ನನಗೆ ಏನಂತಾರು ನಮ್ಮ ಟೀಚರು ಸರ್ ಎಲ್ಲ ನನಗೆ ಶಾಣೆ ಅಂತಾರು, ಶಬಾಷ್ ಅಂತಾರು. ಅವ್ರು ಎಷ್ಟರ ಮಟ್ಟಿಗೆ ಅದ್ರ ಪ್ರಯುಕ್ತ ಕೆಲಸ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಅವರಲ್ಲಿ ಇರ್ತಕ್ಕಂಥ ನಂಬಿಕೆ ಏನು ಮಾಡ್ತತ್ರಿ ಅಂತಂದ್ರೆ ಅವ್ರನ್ನ ಒಂದು ಹಂತಕ್ಕೆ ಕರ್ಕೊಂಡು ಹೋಗ್ತತಿ. ಹೌದ್ರಿ? ಆಮೇಲೆ ಏನಾಗ್ತತಿ ಅಂತಂದ್ರೆ ಈ ದೇವ್ರ ವಿಷಯದಾಗಾಯ್ತು, ಭಕ್ತಿಯ ವಿಷಯದಾಗಾಯ್ತು ಕೂಡ ಅದೇ ಕೆಲಸ ಮಾಡೋದು. ನಾವು ಮೊದಲೇ ಏನು ಮಾಡಬೇಕು ಅಂತಂದ್ರೆ ದೇವರನ್ನ ನಂಬುವುದನ್ನ ಕಲಿಬೇಕು, ದೇವರ ಅಸ್ತಿತ್ವವನ್ನ ನಾವು ಗಣನೆಗೆ ತಗೊಳ್ಳೋದನ್ನ ಕಲಿಬೇಕು. ಏನಾಗ್ತತ್ರಿ ಒಂದ್ಸರಿ ಅಂತಂದ್ರ ಹಿಂಗ ಎರಡು ಹುಡುಗರು ಆಟ ಆಡ್ಕೋಂತ ಹೋಗ್ತಿರ್ತಾವ. ಹೋಗ್ಬೇಕಾದ್ರ ಕತ್ಲಾಗ್ಬಿಡ್ತತಿ, ದಾರಿ ತಪ್ಪಿ ಬಿಡ್ತಾವ. ದಾರಿ ತಪ್ಪಿ ಒಂದು ಕಾಡ್ನ್ಯಾಗ ಹೋಗ್ಬಿಡ್ತಾವ. ಕಾಡ್ನ್ಯಾಗ ಹೋಗ್ಬಿಡ್ತಾವು. ಹೋದಾಗ ಕಾಡ್ ಅಂತಂದ್ರ ಅಲ್ಲೆಲ್ಲ ಪ್ರಾಣಿಗಳಿರ್ತಾವು. ಒಂದು ಹುಡುಗ ಒಂದ್ ಕಡೆ, ಇನ್ನೊಂದು ಹುಡುಗ ಇನ್ನೊಂದ್ ಕಡೆ, ಇಬ್ರು ಕೂಡ ಅಲ್ಲೂ ದಾರಿ ತಪ್ಪಿ ಬಿಡ್ತಾರ. ದಾರಿ ತಪ್ಪಿದಾಗ ಏನಾಕತಿ ಅಂತಂದ್ರ ಹಿಂಗ ಒಬ್ಬ ಹುಡುಗನ ಮುಂದೆ ಏನಾಗ್ತತಿ, ಒಂದು ಹುಲಿ, ಹಸಿದಂತ ಹುಲಿ ಏನ್ ಬರ್ತತಿ, ಆ ಹುಡುಗನ ಎದುರಿಗೆ ಪ್ರತ್ಯಕ್ಷ ಆಕತಿ. ಪ್ರತ್ಯಕ್ಷ ಆಕತಿ. ಪ್ರತ್ಯಕ್ಷ ಆದ್ಮೇಲೆ ಏನಾಗ್ತತಿ ಅಂತಂದ್ರ ಎಷ್ಟೋ ತನ ಆ ಹುಡುಗ ಆ ಹುಲಿನ ನೋಡ್ತತಿ, ಹುಲಿ ಹುಡುಗನ್ ನೋಡ್ತತಿ. ನೋಡಿ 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 ಆಮೇಲೆ ಏನಾಗ್ತತಿ, ಆ ಹುಲಿ ಏನ್ ಮಾಡ್ಬಿಡ್ತತಿ, ವಾಪಸ್ ಹೋಗ್ಬಿಡ್ತತಿ. ವಾಪಸ್ ಹೋದಾಗ ಅಲ್ಲಿರ್ತಕ್ಕಂಥ ಕಳ್ಕೊಂಡಿರ್ತಕ್ಕಂಥ ತನ್ನ ಸ್ನೇಹಿತನನ್ನ ಇನ್ನೊಬ್ಬ ಮಗು ಏನ್ ಮಾಡ್ತತಿ, ಹುಡ್ಕಕ್ ಶುರು ಮಾಡ್ತತಿ. ಕೊನೆಗೂ ಏನ್ ಮಾಡ್ತಾನೋ, ತನ್ನ ಸ್ನೇಹಿತನನ್ನ ಹುಡ್ಕೋತಾನ. ಹುಡ್ಕೊಂಡು ಹೇಳ್ತಾನೋ, ನಾನು ನಿನಗೋಸ್ಕರ ಭಾಳ ಹೆದರಿದ್ನಿ, ನೀ ಎಲ್ಲಿ ಹುಲಿ ಬಾಯ ಸಿಕ್ಕಿದ್ಯೋ ಅಂತ ನಾನು ಅನ್ಕೊಂಡಿದ್ನಿ, ನೀ ಇಲ್ಲದಿಲ್ಲ ಚಲೋ ಆತು ಅಂತ ಹುಲಿಯನ್ನ ಎದುರು ನೋಡಿದಂಥ ಹುಡುಗ ಇನ್ನೊಂದು ಹುಡುಗ ಹೇಳ್ತಾನ. ಅದಕ್ಕೆ ಆ ಹುಡುಗ ಅಂತಾನು, ಇಲ್ಲ ನಾ ಹುಲಿ ಕೈಯಾಗ ಸಿಗ್ತಿದ್ನಿ, ಆದ್ರೆ ಹುಲಿ ಮುಂದೆ ನೀ ನಿಂತದ್ ನೋಡಿ ನಾ ಏನು ಮಾಡೀನಿ ಅಂತಂದ್ರೆ ಇಲ್ಲೇ ಬಚ್ಕೊಂಡ್ ಕುಂತ್ನಿ, ಮುಚ್ಕೊಂಡ್ ಕುಂತ್ನಿ, ಹಿಂಗಾಗಿ ನಾನು ಹುಲಿ ಕಣ್ಣಿಗೆ ಬೀಳಲಿಲ್ಲ, ಹುಲಿ ಹಂಗ ಹೋತು ಅಂತಾನ. ಹೌದಾ, ಚಲೋ ಆತ್ ನಡಿ, ಮನೆಗೆ ಹೋಗೋಣ ಇಬ್ರು ಕೂಡಿ ಹೆಂಗಾರ ಮಾಡಿ ಅಂತ ಇನ್ನೊಬ್ಬ ಹುಡುಗ ಹೇಳ್ತಾನ.
ಅದಕ್ಕೆ ಆ ಹುಡುಗ ಕೇಳ್ತತಿ, ಹೌದು, ಅಂತ ದೊಡ್ಡ ಹುಲಿ ಯಾವತ್ತೂ ನಾವು ಅಂತ ಹುಲಿನ ನೋಡಿಲ್ಲ, ಹುಲಿ ಅಂದ್ರೆ ಹಂಗಿರ್ತತಿ ಹಿಂಗಿರ್ತತಿ, ಅದು ಭಯಂಕರವಾಗಿರ್ತತಿ ಅಂತ ಹೇಳಿ ನೀ ನಮ್ಮಪ್ಪ ನಮ್ಮವ್ವ ನನಗೆ ಹೇಳಿದ್ದು ಗೊತ್ತೈತಿ, ನಮ್ಮ ಸಾಲ್ಯಾಗೂ ಅದನ್ನ ಹೇಳಿದ್ದು ಗೊತ್ತೈತಿ. ಆದ್ರ ನೀ ಅದ್ರ ಕಣ್ಣು ಮುಂದಿದ್ರು ನಿನ್ನನ್ನು ತಿನ್ಲಾರ್ದ ಅದು ಹೋತ್ಲಾ ಹುಲಿ, ನಿನಗೇನೂ ಮಾಡ್ಲಾರ್ದ ಹೋತ್ಲಾ ಹುಲಿ, ನನಗಂತೂ ಭಾಳ ಆಶ್ಚರ್ಯ ಆಗೈತಿ, ಇದು ಹೆಂಗೆ ಸಾಧ್ಯ ಆತು ಅಂತ ಆ ಹುಡುಗ ತನ್ನ ಸ್ನೇಹಿತನಿಗೆ ಕೇಳ್ತಾನ. ಅದಕ್ಕೆ ಆ ಮಗು ಭಾಳ ಚಂದ ಉತ್ತರ ಕೊಡ್ತತಿ, ನಿನಗೆ ಹೆಂಗ ನಿಮ್ಮಪ್ಪ ನಿಮ್ಮವ್ವ ಹುಲಿ ಮ್ಯಾಲ, ಹುಲಿ ಅಂದ್ರೆ ಅಂತ ಭಯಾನಕ ಪ್ರಾಣಿ, ಹುಲಿ ಅಂದ್ರೆ ಮನುಷ್ಯರನ್ನ ತಿಂತತಿ ಅಂತ ನಿನಗೆ ಹೆಂಗೆ ನಿಮ್ಮಪ್ಪ ನಿಮ್ಮವ್ವ ಹೇಳ್ಯಾರಲ್ಲ, ನಮ್ಮ ಮನ್ಯಾಗೂ ನನಗೂ ನಮ್ಮಪ್ಪ ನಮ್ಮವ್ವ ಅದನ್ನ ಹೇಳ್ಯಾರ. ಅದನ್ನ ಹೇಳೋದ್ರ ಜೊತೆ ಇನ್ನೊಂದೇನು ಹೇಳ್ಯಾರ ಅಂತಂದ್ರೆ, ನಾಳೆ ಒಂದು ವೇಳೆ ಎಂಥದೇ ಸಂದರ್ಭದ ಮುಂದೆ ನೀ ಅಂಥ ಭಯಾನಕವಾದ ಪ್ರಾಣಿ ನಿನ್ನ ಕಣ್ಣು ಮುಂದೆ ಬಂದು ನಿಂತರೂ ಕೂಡ ದೇವರೇ ನನ್ನ ರಕ್ಷಣೆ ಮಾಡು, ದೇವರೇ ನನ್ನ ರಕ್ಷಣೆ ಮಾಡು ಅಂತ ನೀ ನಂಬಿಕೆಯಿಂದ ದೇವ್ರನ್ನ ಕರಿ. ಅಂದಾಗ ಏನು ಮಾಡ್ತಾನ, ದೇವ್ರು ಬಂದು ನಿನ್ನ ರಕ್ಷಣೆ ಮಾಡ್ತಾನ ಅಂತ ಹೇಳ್ತಾರೆ. ಅದ ಪ್ರಕಾರ ನಾ ಏನು ಮಾಡೀನಿ ಅಂತಂದ್ರೆ, ಹುಲಿ ಬಂದಿತ್ತು, ನನಗೂ ಭಾಳ ಕೆಟ್ಟ ಅಂಜಿಕೆ ಬರಾಕತ್ತಿತ್ತು. ಆದ್ರೆ ಆ ಅಂಜಿಕೆಯಾಗ ಏನಾತು, ಪಟಕ್ನ ನಮ್ಮ ಅವ್ವ ಹೇಳಿದ ಮಾತು ನೆನಪಾತು. ಅದಕ್ಕೆ ಅಲ್ಲೇ ಕಣ್ಣು ಮುಚ್ಚೆ ಮನಸ್ನ್ಯಾಗ ಏನು ಮಾಡೀನಿ, ದೇವ್ರ ನನ್ನ ರಕ್ಷಣೆ ಮಾಡು, ದೇವ್ರ ನನ್ನ ರಕ್ಷಣೆ ಮಾಡು ಅಂತ ನಾ ಬೇಡ್ಕೊಂಡು ಅಷ್ಟೊತ್ತಿಗಾಗಲೇ ಏನಾತೋ ಗೊತ್ತಿಲ್ಲ, ಹುಲಿ ತನ್ನಷ್ಟಕ್ಕೆ ತಾ ಹೊಳ್ಳಿ ಹೋತು ಅಂತ ಹೇಳ್ತಾರೆ. ಇದ್ರದ ತಾತ್ಪರ್ಯ ಏನ್ರಿ ಅಂತಂದ್ರ, ನಂಬಿಕೆ ಅನ್ನೋದು ಭಾಳ ಮುಖ್ಯ ಆಗ್ತತಿ. ಆ ಮಗುಗ ಆ ಹುಲಿ ನನ್ನನ್ನು ತಿಂತತಿ ಅನ್ನೋದು ಗೊತ್ತಿಲ್ಲ, ಹುಲಿ ನನ್ನನ್ನು ಬಿಟ್ಟು ಹೋಗ್ತತಿ ಅನ್ನೋದು ಗೊತ್ತಿಲ್ಲ. ಆದ್ರ ಆ ಮಗುವಿನ ಪೋಷಕರು ಹೇಳಿರ್ತಕ್ಕಂಥ ಒಂದು ಮಾತೇನೈತಲ್ಲ, ನೀ ದೇವ್ರನ್ನ ನಂಬು, ಯಾವುದೇ ಟೈಮ್ನಾಗಾದ್ರೂ ದೇವ್ರು ನಿನ್ನನ್ನು ಬಂದು ರಕ್ಷಣೆ ಮಾಡ್ತಾನು ಅಂಥೇಳಿ ಅನ್ನುವಂಥ ಒಂದು ಮಾತಿನ ಮ್ಯಾಲ ಆ ಮಗುಗಿರ್ತಕ್ಕಂಥ ನಂಬಿಕೆನೇ ಏನಾಗೈತಿ, ಅವತ್ತು ಆ ಮಗುವನ್ನ ರಕ್ಷಣೆ ಮಾಡ್ತು. ಆಮೇಲೆ ಆ ನಂಬಿಕೆಯಿಂದನೇ ಸಹ ಏನಾಗ್ತತಿ, ಆ ಹುಲಿ ವಾಪಸ್ ಹೋಗಿದ್ದಕ್ಕೆ ತನ್ನ ಜೊತೆಗಿರ್ತಕ್ಕಂಥ ಸ್ನೇಹಿತನನ್ನು ಕೂಡ ತಮ್ಮ ಮಗು ತನಗೇ ಗೊತ್ತಿಲ್ದಂಗ ರಕ್ಷಣೆ ಮಾಡ್ಕೋತತಿ. ಇದರಿಂದ ನಾವೇನು ತಿಳ್ಕೊಬೇಕ್ರಿ ಅಂತಂದ್ರ, ನಂಬಬೇಕು. ಹೆಂಗೆ ನಂಬಬೇಕು ಅಂದ್ರ ದೃಢವಾಗಿ ನಂಬಬೇಕು. ಇವತ್ತು ಎಂಥದೇ ಪರಿಸ್ಥಿತಿ ಬಂದೈತು ಅಂತಂದ್ರು ಇದೆಲ್ಲ ದೇವ್ರ ಇಚ್ಛೆ ಅನ್ಬೇಕು. ಅದಕ್ಕೆ ಅಂತಾರ, ದೇವ್ರ ಇಚ್ಛೆ ಇಲ್ದ ಒಂದು ಹುಲ್ಲು ಕಡ್ಡಿನೂ ಅಳಗಾಡಂಗಿಲ್ಲ ಅಂತಾರ. ಇವತ್ತು ನಾವು ಕಷ್ಟದಾಗದಿವ ಅದು ದೇವ್ರ ಇಚ್ಛೆ, ನಾವು ಸುಖದಾಗದಿವ ಅದು ದೇವ್ರ ಇಚ್ಛೆ. ಇವತ್ತೇನೋ ಭಾಳ ನಮಗೆ ಮಾನ ಸನ್ಮಾನಗಳನ್ನ ಮಾಡಾಕತ್ತಾರ, ಅದು ದೇವ್ರ ಇಚ್ಛೆ. ಇವತ್ತೇನಾದ್ರೂ ನಮಗೆ ಭಾಳ ಅವಮಾನ ಆಗಕತ್ತೈತಿ, ಅದು ದೇವ್ರ ಇಚ್ಛೆ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರ, ಎನ್ನ ವಾಮ ಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಅವ್ರಿಗೆ ಏನೇ ಕಷ್ಟ ಬಂದರೂ ಏನೇ ತೊಂದರೆ ಬಂದರೂ ಕೂಡ ಬಸವಣ್ಣನವರು ಇದೆಲ್ಲ ನಿಮ್ದಪ್ಪ, ನನಗೇನು ಬಂದರೂ ಅದು ನಿಮ್ಗ ಸಲ್ಲಬೇಕಾಗಿದ್ದು ಅಂತ ಹೇಳ್ತಾರೆ. ಹಂಗಿದ್ರ ಮುಂದುವರೆದು ಯಾವ ರೀತಿ ನಾವು ದೇವರನ್ನ ನಂಬಬೇಕು, ಯಾವ ರೀತಿ ನಾವು ಗಾಢವಾದ ನಂಬಿಕೆಯನ್ನು ಇಡಬೇಕು ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.